ಭಾಳ ಬೇಕು ಅಂತ ಹೇಳಿದ್ರು ಹಸುಗಳು, ಅವೈಲೇಬಲ್ ಹಸುಗಳು ಎಲ್ಲ ತೋರಿಸ್ತಾ ಹೋಗ್ತೀನಿ ನೋಡಿ. ಆರಾಮಾಗಿ ಹಸುಗಳು Nisarga dairy farm any time ಸೇಲಿಗೆ ಅವೈಲೇಬಲ್ ಇದೆ ಅಂತ ಹೇಳಿದ್ದೀನಿ. ಬರ್ಬೋದು, ನೋಡ್ಬೋದು, ಆಯ್ಕೆ ಮಾಡ್ಬೋದು, ಸೆಲೆಕ್ಟ್ ಮಾಡಿ. ಪ್ರತಿಯೊಂದು ಹಸುಗಳು ಯಾವ ರೀತಿ ಇರ್ತವೆ, ಬ್ರೀಡ್ ಯಾವ ರೀತಿ ಇರ್ತವೆ, ಸೆಲೆಕ್ಟ್ ಮಾಡ್ಕೊಂಡು ಆಯ್ಕೆ ಮಾಡಿ ಸ್ನೇಹಿತರೆ. ಸೆಲೆಕ್ಟ್ ಮಾಡ್ಕೊಂಡು ನೋಡಿ, ಕ್ವಾಲಿಟಿ ನೋಡಿ ಯಾವ ರೀತಿ ಇದ್ದಾವೆ. ಒಂದಕ್ಕಿಂತ ಒಂದು ಟಾಪು. ಜೆರ್ಸಿ ಇದೆ, ವರ್ಲ್ಡ್ ವೈಡು, ಡೆನ್ಮಾರ್ಕು, ಪಡ್ಡೆ ನೋಡಿ ಇಲ್ಲಿ ಹಾಲು ಫಲ ಹಸುಗಳು ನೋಡಿ, ಕ್ವಾಲಿಟಿ ನೋಡಿ ಸ್ನೇಹಿತರೆ. ಬಾಟಮ್ ನೋಡಿ, ಕ್ವಾಲಿಟಿ ನೋಡಿ. ನೋಡಿ ಹಸು ಹೇಗಿದೆ. ಜೀವನದಲ್ಲಿ ಹಸು ಕಟ್ಟಬೇಕು ಅಂತ ಒಂದು ಕನಸಿಟ್ಟಿರೋರು ಹಸು ತೊಗೊಳಕ್ಕೆ ಬರೋದಕ್ಕಿಂತ ಮುಂಚೆ ಒಂದ್ಸಲಿ ನೋಡೋಕೆ ಬನ್ನಿ, ಬ್ರೀಡ್ ಯಾವ ರೀತಿ ಇರ್ತವೆ ಅಂತ ನೋಡೋಕೆ ಬನ್ನಿ. ನಾನು ಹೇಳ್ ನಾನು ಹೇಳ್ತಾ ಇರ್ತೀನಿ ಪ್ರತಿ ಸಲ ಬ್ರೀಡ್ ಕಟ್ಟಿ ಬ್ರೀಡ್ ಕಟ್ಟಿ ಅಂತ. ಯಾಕೆ ಹೇಳ್ತೀವಿ ಅಂದರೆ ಇದೆ ನೋಡಿ, ಬ್ರೀಡಿಂದ ಬರೋ ಲಾಭನೇ ಜೀವನದಲ್ಲಿ ಸಕ್ಸಸ್ಫುಲ್ಲಾಗಿ ಒಂದು ಫಾರ್ಮಿಂಗ್ ಮಾಡೋಕ್ಕೆ ಅನುಕೂಲ ಆಗೋದು. ನೋಡಿ ಹೇಗಿದೆ ಬಾಟಮ್ ನೋಡಿ ಹೆಂಗಿದೆ ಹಸು ನೋಡಿ, ಕ್ವಾಲಿಟಿ ನೋಡಿ, ಆರಾಮಾಗಿ ಕೂತ್ಕೊಂಡಿದ್ದಾವೆ. ಎಷ್ಟು ಪ್ರತಿಯೊಂದು ಬೇರೆ ಬೇರೆ ಥರ ರೇಟ್ ಇದ್ದಾವೆ. ಹಸುಗಳು ನೋಡ್ಕೊಳ್ಳಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇದೆ ಇಲ್ಲಿ. ಇಲ್ಲಿ ಲೋಕಲ್ ತಳಿಗಳಿಗೆ ಆಸ್ಪದ ಇಲ್ಲ, ಇಲ್ಲಿ ಎಲ್ಲದು ಉನ್ನತ ತಳಿ, ಹೈಬ್ರಿಡ್ ಹಸುಗಳು, ಕ್ವಾಲಿಟಿ ಹಸುಗಳು, ಲೋಕಲ್ ಹಸುಗಳು ಇಲ್ಲಿ ಅವೈಲೇಬಲ್ ಇಲ್ಲ ನೋಡಿ. ಪಡ್ಡೆ ಹೇಳಿದ್ದೆ ನಾನು, ಪೆನಿ ಮೇಕರ್, ಪೆನಿ ಮೇಕರು ರೆಡಿ ಆದರೆ ಮೂರು ಮೂರುವರೆ ಲಕ್ಷದ ಹಸು ಇದು. ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ, ನಾಲ್ಕು ನಾಲ್ಕೂವರೆ ತಿಂಗಳು ಪ್ರೆಗ್ನೆನ್ಸಿ. ಹೈಟು ವೇಟು ಭಾಳ ಮಾಡೋದಿದೆ, ಇನ್ನು ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ ಸ್ನೇಹಿತರೆ. ಗಲೀಜಿದೆ, ಇದಕ್ಕೆ ನೀವು ಬಂದು ನೋಡಿದಾಗ ಹೇಳ್ತೀರಾ ಸ್ನೇಹಿತರೆ. ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ, ಇದಕ್ಕೆ A P S brood semen ಆಗಿದೆ, ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್. ನೋಡಿ ಇಲ್ಲಿ ಬ್ರೀಡ್ ನೋಡಿ, ಒಂದೊಂದೇ ತಳಿ ನೋಡ್ತಾ ಹೋಗಿ ಸ್ನೇಹಿತರೆ. ನಾಲ್ಕಲ್ಲು ಪಡ್ಡೆ, ಇಲ್ಲಿ ನೋಡಿ ಇದು ಆರಲ್ಲು. ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ, ಕ್ವಾಲಿಟಿ ಯಾವ ರೀತಿ ಇದ್ದಾವೆ. ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ಬೇಕು ಅಂತೀರಾ, ಫಾರ್ಮ್ ಹಸುಗಳು, ಟಾಪ್ ಕ್ವಾಲಿಟಿ ಹಸುಗಳು, ಕರುಗಳು, ಬ್ರೀಡು ಪ್ರತಿಯೊಂದು ಎಲ್ಲ ಅವೈಲೇಬಲು, ಸೇಲಿಗೆ ಅವೈಲೇಬಲ್ ಇರುತ್ತೆ. ಬರ್ಬೋದು, ನೋಡ್ಬೋದು, ಆಯ್ಕೆ ಮಾಡ್ಬೋದು, ಪ್ರತಿಯೊಬ್ಬರಿಗೂ ಆಪ್ಷನ್ ಇದೆ ಇಲ್ಲಿ. ಮತ್ತೆ ಹೇಳ್ತೀನಲ್ಲ, ಉನ್ನತವಾದ ತಳಿ ಸಾಕ್ತೀನಿ ಅಂತ ಕನ್ಸಿರೋರು ಮಾತ್ರ ಬನ್ನಿ. ಲೋಕಲ್ ತಳಿ ಬೇಕಾದರೆ ಬೇರೆ ಕಡೆ ಎಲ್ಲಾದರೂ ಹೋಗಿ, ಭಾಳಷ್ಟು ಕಡೆ ಸಿಗ್ತವೆ. ನೀವು ಒಳ್ಳೆ ತಳಿ ಸಾಕಬೇಕು, ಒಳ್ಳೆ ಹಸು ಬೇಕು ನನಗೆ, ನಾನು ಫಾರ್ಮಿಂಗ್ ಮಾಡ್ಬೇಕಂತ ಕನ್ಸಿಟ್ಕೊಂಡಿರೋರು ನೋಡಿ ಬರೋದು. ಇಸ್ಕೋ ಚಲ ಸ್ವಾಮಿ, ನೋಡಿ ಹೇಗಿದೆ. ಮೂವತ್ತೈದು ಲೀಟ್ರ್ ಕ್ಲೈಮ್ ಮಾಡ್ತಾರೆ ಸ್ನೇಹಿತರೆ. ನೋಡಿ ಹೇಗಿದೆ.
ਦੁੱਧ ਕੱਢੀ ਚੱਲਦਾ।
ಹ್ಞೂ
ਨਾੜਾ ਬੜੀਆਂ ਦੁੱਧ ਵਾਲੀਆਂ।
ನೋಡಿ ಇಲ್ಲಿ ರೆಡಿ ಹಸುಗಳು ಭಾಳ ಕಡಿಮೆ ತರೋದು ನಾನು.
ನೋಡಿ ಹೇಗಿದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರ. ಮಿಲ್ಕಿಂಗು ಮೂವತ್ತು ಕೊಟ್ಟಿದೆ. ಈ ಸಲ ಯಾವ ರೀತಿ ಸಾಕ್ತೀರಾ, ಯಾವ ರೀತಿ ಇದು ಮಾಡ್ತೀರಾ, ಆ ರೀತಿ ಮೇಂಟೆನೆನ್ಸ್ ಮಾಡಿದಾಗ ಹಾಲು ನೋಡಿ ಹೇಗಿದೆ ಹಸು. ಇನ್ನೂ ನಾಲ್ಕರಿಂದ ಐದು ದಿನ ತೊಗೊಳ್ಳೋ ಸ್ನೇಹಿತರೆ, ಇನ್ನೂ ಭಾಳ ಬಾಟ ಮಾಡೋದಿದೆ. ಕ್ವಾಲಿಟಿ ನೋಡಿ. ಹ್ಞೂ ಇಸ್ಕೋ ಚಲ ದೂದ್ ಕಿ ಏನಯ್ಯ ನೋಡಿ. ಹಾಲು ಫಲ ಇದು ಹದಿನೆಂಟು ಲೀಟ್ರ್ ಹಾಲು ಪ್ಲಸ್ಸು ಆರು ತಿಂಗಳು ಪ್ರೆಗ್ನೆನ್ಸಿ. ಹದಿನೆಂಟು ಲೀಟ್ರ್ ಹಾಲು ಪ್ಲಸ್ ಪ್ರೆಗ್ನೆನ್ಸಿ. ವಿಡಿಯೋ ಮಾಡಿದ್ದೆ ಇದು ನಾನು. ಕ್ವಾಲಿಟಿ ನೋಡಿ ಸ್ನೇಹಿತರೆ, ಪೆನಿಲೈನ್ ಹಸು ವಿಡಿಯೋ ಮಾಡಿದ್ದೆ. ನೋಡಿ ಹೇಗಿದೆ ಕ್ವಾಲಿಟಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಇನ್ನೊಂದಿದೆ ನೋಡಿ ದೊಡ್ಡ ಹಸು ತೋರಿಸಿ. ಎಸ್ಕೋ ಚಲ ಇದು ಕೈಸಿ ಟೈಗರ್ ಇಸ್ಕೋ.
किनु बैगिया चल
ನೋಡಿ ಸ್ನೇಹಿತರೆ, ನೋಡಿ ಕ್ವಾಲಿಟಿ. ಎರಡೂವರೆ ಲಕ್ಷ ಇದು, ಎರಡೂವರೆ ಲಕ್ಷ. ನೋಡಿ ಹೇಗೆ ಹಸು ನೋಡೋಕೆ ಬರ್ಬೇಕಷ್ಟೇ. ಕನಸಿದೆಯಲ್ಲ, ಕನ್ಸು ಕಂಡವರು ಒಂದು ಹಸು ತೊಗೋಬೇಕು ಅಂತ ಕನ್ಸು ಕಂಡವರು ಈ ರೀತಿ ಹಸು ತೊಗೋಬೇಕು. ನೋಡಿ ಹೇಗಿದೆ ಪಡ್ಡೆ. ಹಸುಗಳಿಗೆ ಆಯ್ಕೆ ಮಾಡೋಕ್ಕೆ ಬರಬೇಕು ಅಂತೀವಿ, ಬರೀ ನೋಡೋಕೆ ಬನ್ನಿ ಒಂದ್ಸಲಿ. ಹಸು ತೊಗೊಳೋದು ನೆಕ್ಸ್ಟು ನೋಡೋಕೆ ಬನ್ನಿ. ನೋಡಿ ಇಲ್ಲೊಂದಿದೆ, ಇದು ಒಂದು ತಿಂಗಳ ಟೈಮ್ ಇದೆ ವರ್ಲ್ಡ್ ವೈಡಲ್ಲಿ. ನೋಡಿ ಇಲ್ಲೊಂದಿದೆ, ಇದು ಇಪ್ಪತ್ತು ಇಪ್ಪತ್ತೈದು ದಿನ ಟೈಮ್ ಇದೆ. ಇದು ಟ್ವೆಂಟಿ ಫೈವ್ ಪ್ಲಸ್ಸು. ಇಲ್ಲೊಂದಿದೆ, ಇದು ಅಷ್ಟೇ nearly twenty five to thirty. Topsy ಅಂತ ಹೇಳಿದ್ದೆ. ಲಾಸ್ಟ್ ಟೈಮ್ ಒಂದು ಟಾಪ್ಸಿ ಹೋಯಿತು, ಈಗ ಒಂದು ಟಾಪ್ಸಿ ಬಂದಿದೆ ನೋಡಿ. ಕ್ವಾಲಿಟಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದಕ್ಕಿಂತ ಒಂದು ಟಾಪ್ ಕ್ವಾಲಿಟಿ ಹಸುಗಳು ಅವೈಲೇಬಲ್ ಇರ್ತವೆ. ಇಲ್ಲೊಂದು ನೋಡಿ, ಇಲ್ಲಿ ಎ ಬಿ ಎಸ್ ಬ್ರೂಟ್ ನೋಡಿ, ನೋಡಿ ಹೇಗಿದೆ. ಭಾಳ ಇನ್ನೂ ಹೆವಿ ಆಗೋದಿದೆ. ಬ್ರೂಟಲ್ಲಿದೆ ನೋಡಿ ಹೇಗಿದೆ. ಕ್ವಾಲಿಟಿ ಕಣ್ಮುಂದೆ ಇದೆ ಸ್ನೇಹಿತರೆ. ಯಾರಿಗೆ ಹಸುಗಳು ನೋಡಬೇಕು ಅಂತ ಆಸೆ ಇದೆ ನೋಡಿ. ಪಡ್ಡೆ ಇದಕ್ಕೆ ಮೂರು ಮೂರುವರೆ ಲಕ್ಷ ಪಡ್ಡೆ ಆಗುತ್ತದು ಸ್ನೇಹಿತರೆ. ಅದು ಸಾಕ್ದವ್ರಿಗೆ ಮಾತ್ರ ಗೊತ್ತಾಗೋದು. ನೋಡಿ ಯಾರು ಅದೃಷ್ಟದಲ್ಲಿದೆ ಗೊತ್ತಿಲ್ಲ. ಇದು ಕೊಟ್ಟರೆ ಕೊಡ್ತೀನಿ, ಇಲ್ಲ ನಮ್ಮ ಫಾರ್ಮಲ್ಲಿ ಇಟ್ಕೊಳ್ತೀನಿ. ನೋಡಿ ತೊಟ್ಟುಗಳು ನೋಡಿ, ಬ್ರೀಡ್ ನೋಡಿ. ಕನ್ಸು ಇಟ್ಕೊಂಡಿರೋ ಬ್ರೀಡು ಸಾಕಬೇಕು ಅಂತ ಇನ್ನೂ ಏನೂ ಇಲ್ಲ, ಸುಸ್ತಾಗಿ ಬಂದಿದೆ ಇದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದು, ಅದಕ್ಕಿಂತ ಕಡಿಮೆ ಕೊಡಲ್ಲ. ನನ್ನ ಹತ್ರ ಇರತ್ತೆ ಆರಾಮಾಗಿ. ನೋಡಿ ಹೇಗಿದೆ ತಳಿಗಳು ಯಾವ ರೀತಿ ಇದೆ ಅಂತ ಕಮೆಂಟ್ ಕಳಿಸಿ. ಬ್ರೀಡ್ ಬಗ್ಗೆ ಗೊತ್ತಿರೋರು ಮಾತ್ರ ಬನ್ನಿ, ಗೊತ್ತಿಲ್ಲ ಅಂದರೆ ಟ್ರೈನಪ್ ತೊಗೊಂಡು ಬನ್ನಿ. ನಮ್ಮ ಜೊತೆಗೆ ಟ್ರೈನಿಂಗು ಇದೆ, ಬ್ರೀಡ್ ಬಗ್ಗೆ ಮಾಹಿತಿ ಕೊಡ್ತೀವಿ, ಒಳ್ಳೆ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಡ್ತೀವಿ. ನಿಮಗೆ ಯಾವ ರೀತಿ ಬೇಕು ತಳಿ, ನಿಮಗೆ ಈ ಹಸುಗಳು ಮತ್ತು ಅಲ್ಲಿ ಇಲ್ಲಿ ಸಿಕ್ಕೊಡ್ತಾರೆ, ಯಾರು ಕೊಡ್ತಾರೆ ಎಕ್ಸ್ಪೆಕ್ಟ್ ಮಾಡಬೇಡಿ. ಈ ರೀತಿ ತಳಿ Nisarga dairy farm ಮಾತ್ರ ಸಿಗೋದು. ನಿಮಗೆ ಬೇರೆ ಕಡೆ ಈ ತಳಿ ಸಿಗತ್ತೆ ಎಕ್ಸ್ಪೆಕ್ಟ್ ಮಾಡಬೇಡಿ. ನೋಡಿ ನಾಲ್ಕು ಹಲ್ಲಿನ ಪಡ್ಡೆ ಇದು, ನೋಡಿ ನಾಲ್ಕು ಹಲ್ಲು ಪಡ್ಡೆ. ಇಲ್ಲಿ ನೋಡಿ, ಇಲ್ಲಿ ಟೈಗರ್, ಟೈಗರ್ ಪ್ರಭಾಕರ್. ಹ್ಞೂ ಇನ್ನೂ ಒಂದು ತಿಂಗಳು ಟೈಮ್ ಇದೆ ಸ್ನೇಹಿತರೆ. ಎಷ್ಟು ಬಾಟ ಮಾಡುತ್ತೆ ಅಂತ ಕಣ್ಣಿಂದ ನೋಡೋಕ್ಕೆ ಸಾಕಾಗಲ್ಲ ನೋಡಿ. ನೋಡಿ ಇಲ್ಲೊಂದಿದೆ ಹಾಲು ಫಲ ಪೆನಿಲೈನು, ಅಲ್ಲೊಂದು ಬ್ರೂಟ್ ಇದೆ, ಟಾಪ್ಸಿ ಇದೆ. ನೋಡಿ ಇಲ್ಲಿ ನೋಡಿ ಹೇಗಿದೆ ಹಸು. ಎಲ್ಲರಿಗೂ ಸ್ನೇಹಿತರೆ ಅದೃಷ್ಟ ಇರೋರಿಗೆ ಹಸುಗಳು ಸಿಗ್ತವೆ ಅಂತೀವಿ, ಎಲ್ಲರಿಗೂ ಸಿಗಲ್ಲ. Nisarga dairy farm ಬ್ರೀಡಲ್ಲಿ ಕೆಲಸ ಮಾಡ್ತಾ ಬಂದಿರೋ ಫಾರ್ಮು. ಬ್ರೀಡಲ್ಲಿ ಯಾವಾಗ ಕೆಲಸ ಮಾಡ್ತೀವೋ ಆವಾಗ ಸಕ್ಸಸ್ಫುಲ್ಲಾಗಿ ಬೆಳೆದೇ ಬೆಳಿತೀವಿ. ಬ್ರೀಡಲ್ಲಿ ಕೆಲಸ ಮಾಡಲ್ಲ, ಲೋಕಲ್ ತಳಿ ಕೆಲಸ ಮಾಡ್ತೀನಿ ಅಂದರೆ ಲೋಕಲ್ ತಳಿ ಯಾವುದೇ ಕಾರಣಕ್ಕೂ ಸಕ್ಸಸ್ಫುಲ್ ಕೊಡಲ್ಲ. ಎರಡು ದಿನ ಜೀವನ ಮಾಡ್ಬೋದು, ನೆಕ್ಸ್ಟ್ ಅದರಿಂದ ಏನು ಫಲ ಸಾಧಲಿಕ್ಕಾಗಲ್ಲ. ನೋಡಿ ಎಷ್ಟು ಬಂದಿದ್ದಾವೆ, ಇನ್ನೂ ಎರಡು ಲೋಡ್ ಬರೋದಿದೆ, ಇನ್ನಷ್ಟು ಹಸುಗಳು ಬರ್ತವೆ. ಕ್ವಾಲಿಟಿಯಲ್ಲಿ ಕೆಲಸ ಮಾಡಿ ಸ್ನೇಹಿತರೆ, ಭಾಳ ಸಲ ಹೇಳ್ತಾ ಇರ್ತೀನಿ, ನೀವು ಕ್ವಾಲಿಟಿಯಲ್ಲಿ ಕೆಲಸ ಮಾಡೋದು ಮಾತ್ರ ಗೆಲ್ಲೋದು. ನೀವು ಕ್ವಾಲಿಟಿಯಲ್ಲಿ ಕೆಲಸ ಮಾಡಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಫಾರ್ಮಿಂಗಲ್ಲಿ ಗೆಲ್ಲಕ್ಕಾಗಲ್ಲ. ಬ್ರೀಡು ಆಯ್ಕೆ ಪ್ರತಿಯೊಂದು ನಿಮ್ಮ ಕೈಯಲ್ಲಿರುತ್ತೆ. ನಾನು ಆದಷ್ಟು ನಿಮ್ಗೆ ಏನಾಗುತ್ತೆ ನನ್ನಿಂದ ಗೈಡ್ಲೈನ್ ಕೊಡೋದಾಗಲಿ ಪ್ರತಿಯೊಂದು ನಾನು ಕೊಡ್ತಾ ಇರ್ತೀನಿ. ನೋಡಿ ನಮಗೆ ಕನ್ಸನ್ ನೋಡಿ ಜೆರ್ಸಿ ಅಂತೀವಿ, ಲೋಕಲ್ ಜೆರ್ಸಿ ಅಂತೀವಿ. ನೋಡಿ ಕ್ವಾಲಿಟಿ ಹೆಂಗಿದೆ ಜೆರ್ಸಿ, ಇಪ್ಪತ್ತೈದು ಲೀಟ್ರು ಜೆರ್ಸಿ ಇದು. ನೋಡಿ ಹೇಗಿದೆ. ಪ್ರತಿಯೊಬ್ಬರಿಗೂ ಬ್ರೀಡ್ಸ್ ಆಗ್ಬೇಕಂತ ಆಸೆ ಇರುತ್ತೆ, ಆದರೆ ಆ ಕನಸನ್ನು ಈಡೇರಿಸ್ಬೇಕಂತ ಎಲ್ಲಿ ಬರಬೇಕು? ಬರಬೇಕು, ಬಂದು ನೋಡ್ಬೇಕು. ನಾನು ಹೊಸಬ್ರಿಗೆ ಏನು ಹೇಳ್ತೀನಿ ಅಂದರೆ, ಆನ್ಲೈನಲ್ಲಿ ತೊಗೋಬೇಡಿ, ಒಂದ್ಸಲ ಬಂದು ನೋಡಿ ಅಂತೀನಿ. ಆನ್ಲೈನಲ್ಲಿ ತೊಗೋಬೇಡಿ, ಬಂದು ನೋಡಿ ಅಂತೀನಿ. ಯಾಕೆ ಅಂದರೆ ಎಲ್ಲರಿಗೂ ಗೊತ್ತಾಗತ್ತಲ್ವಾ, ನೀವು ಬಂದು ಹೇಳ್ಬೋದು, ಹೌದು ನಮ್ಮೂರಿಗೆ ಇಲ್ಲ Nisarga dairy farm ಹೋಗಿದ್ವಿ, ಸಾಹೇಬ್ರು ಹೇಳ್ತಾರೋ ಮಾತಲ್ಲಿ ಸತ್ಯಾಂಶ ಇದೆಯೋ ಸುಳ್ಳಿದೆಯೋ, ಅಲ್ಲಿ ಕೂತ್ಕೊಂಡು ಏನೋ ಹೇಳ್ತಾರಲ್ಲ ಬಿಲ್ಡಪ್ ಕೊಡ್ತಿದಾರೋ ಏನೋ ಅಂತ ಎಲ್ಲ ಗೊತ್ತಾಗ್ಬೇಕಲ್ವಾ. ಅದಕ್ಕೆ ಹೇಳೋದು ಒಂದ್ಸಲ ಬರಬೇಕು, ನೋಡಬೇಕು, ಆಯ್ಕೆ ಪ್ರತಿಯೊಬ್ಬ ನೋಡಿ. ನಾಲ್ಕು ಹಲ್ಪಡ್ಡೆ ಕ್ವಾಲಿಟಿಗೆ ಕಾಂಪ್ರಮೈಸ್ ಇರಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಫಾರ್ಮ್ ಮಾಡಬೇಕು ಅಂತ ಏನು ಕನ್ಸು ಕಟ್ಟಿರ್ತೀರಾ, ಅವರಿಗೆ ತಳಿ ತಳಿ ಆಯ್ಕೆ ಫಸ್ಟು ಅವರಿಗೆ ಬೇಕು. ಏನಂದರೆ ಫಸ್ಟ್ ಅವ್ರಿಗೆ ಗೊತ್ತಾಗಬೇಕಾಗಿರೋದು ತಳಿ ಆಯ್ಕೆ. ತಳಿ ಆಯ್ಕೆ ಯಾವಾಗ ಗೊತ್ತಾಯ್ತು ಅಂದರೆ ಆವಾಗ ಅವರು ಒಂದು ಸಕ್ಸಸ್ಫುಲ್ಲಾಗಿ ಒಂದು ಮೆಟ್ಲು ಹಾಕೋದು ಎತ್ತಿದ್ರು ಅಂತ ಲೆಕ್ಕ. ನಾವು ಆಯ್ಕೆಯಲ್ಲೇ ಎಡವುದಾಗ ನಾವು ಏನು ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಇರುವಂಥ ಸಮಯಾವಕಾಶದಲ್ಲಿ ಬೆಳಿಬೇಕು ಅಂತ ಕನಸಿಟ್ಕೊಂಡಿರೋರು ಯಂಗ್ಸ್ಟರ್ಗಳು ಇವತ್ತು ಎಷ್ಟೋ ದಿನದಿಂದ ವರ್ಷಗಟ್ಟಲೆ ಪ್ರಯತ್ನ ಪಡ್ತಿದ್ದಾರೆ ಹಸು ಫಾರ್ಮಿಂಗಲ್ಲಿ. ಆದರೆ ಫಾರ್ಮಿಂಗ್ ಮಾಡೋಕ್ಕೂ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳಿದ್ರೆ ಯಾರ್ದಾದ್ರೂ ಒಬ್ಬರು ಅಡ್ವೈಸ್ ಇವೆಲ್ಲ ತೊಗೊಂಡು ನೋಡಿ ಹೇಗಿದೆ ಪಡ್ಡೆ. ಸ್ನೇಹಿತರೆ, ಈ ವಸ್ತು ಇದೆಯಲ್ಲ, ಎಷ್ಟೋ ಜನರಿಗೆ ದುಡ್ಡು ಕೊಟ್ಟು ಪಂಜಾಬಲ್ಲಿ ಕೊಡಲ್ಲ, ದುಡ್ಡು ಕೊಟ್ಟು ಕೊಡಲ್ಲ. ಯಾಕಂದರೆ ತಳಿ ಅಭಿವೃದ್ಧಿ ಕಡೆ ಎಷ್ಟು ನೋಡಿ, ಈ ಬ್ಯೂಟಿ ಕಾಂಪಿಟೇಷನಲ್ಲಿ ಇದೇ ಥರ ಹಸು, ಇದೇ ಥರ ಸೇಮ್ ಟು ಸೇಮ್ ಗೆದ್ದಿರೋದು ಈ ಸಲ ಕರು, ಇನ್ನು ಮಿಲ್ಕ್ ಟೀತಲ್ಲಿ ಇದೇ ಥರ ಗೆದ್ದು ಇದನ್ನು ಚೆನ್ನಾಗಿ ಸಾಕ್ದವನಿದ್ರೆ ಕೊಡ್ತೀನಿ. ಏಯ್ ನೋಡಿ ಹೇಗಿದೆ ತಳಿ, ನೋಡಿ ಯಾವ ರೀತಿ ಇದೆ, ನೋಡಿ ಹೇಗಿದೆ ಪಡ್ಡೆಗಳು ಪ್ರತಿಯೊಂದು ಇದೆ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ಇದ್ದಾವೆ. ಹಸುಗಳು ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇದ್ದೇ ಇರ್ತವೆ. ಬನ್ನಿ ನೋಡಿ, ಆಯ್ಕೆ ಮಾಡಿ, ನಿಮ್ಮ ಒಂದು ಅನುಭವನ ಶೇರ್ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಶೇರ್ ಮಾಡ್ಕೊಳ್ಳಿ. ಯಾವ ರೀತಿ ಬೇಕು, ಏನು ಮಾಡ್ಬೇಕಂತ ಇದ್ದೀರಾ, ಏನು ಕನಸು ಕಟ್ಟಿದ್ದೀರಾ, ಯಾವ ರೀತಿ ನಿಮ್ಮ ಒಂದು ಜೀವನದಲ್ಲಿ ಒಂದು ಫಾರ್ಮ್ ಅಂತ ಸೆಟಲ್ಮೆಂಟ್ ಮಾಡುವಾಗ, ಸೆಟ್ಲ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನೀವು ಏನು ಬೇಕು, ಫಸ್ಟ್ ಪ್ರಿಫರೆನ್ಸ್ ಫೀಡ್ ಯಾವ ರೀತಿ ಮಾಡಬೇಕು, ಮೇಂಟೆನೆನ್ಸ್ ಯಾವ ರೀತಿ ಬೇಕು, ಪ್ರತಿಯೊಂದು ತಿಳುವಳಿಕೆ ಬೇಕು. ತಿಳುವಳಿಕೆ ಇಲ್ದಂಗೆ ಮಾಡಿದ್ರೆ ಭಾಳ ಕಷ್ಟ. ಏನೇ ಹೇಳ್ತೀನಿ, ಪ್ರದೇ ಮೊನ್ನೆ ಹೇಳ್ತಾ ಇದ್ದೆ, ಎಷ್ಟು ಕೊಡುತ್ತೆ ಅಂದರೆ, ಈಗ ನಾವೊಂದು ಹೋಗಿ ಕಾರ್ ತೊಗೊಳ್ತೀವಿ, ಕಾರ್ ತೊಗೊಳಕ್ಕೆ ಶೋರೂಮಿಗೆ ಕೇಳ್ತೀವಿ, ಸರ್ ಎಷ್ಟು ಸರ್ ಮೈಲೇಜು ಅಂತೀವಿ. ಹೇಳ್ತಾನೆ ಹದಿನಾಲ್ಕು, ಹದಿನೈದು, ಹದಿನಾರು ಅಂತ. ಅದ್ರ ಜೊತೆ ಇನ್ನೊಂದು ಮಾತು ಹೇಳ್ತಾನೆ, depend depend on of driving. ನೀವು ಯಾವ ರೀತಿ ಡ್ರೈವಿಂಗ್ ಮಾಡ್ತೀರಾ ಅದ್ರ ಮೇಲೆ ಒಂದು ಎರಡು ಮೂರು ಎಕ್ಸ್ಟ್ರಾ ಕೊಡುತ್ತೆ. ನೀವು ಡ್ರೈವಿಂಗ್ ಸರಿ ಮಾಡಿಲ್ಲ ಅಂದರೆ ನಾಲ್ಕೈದು ಕಡಿಮೆನೂ ಕೊಡೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಅನುಭವ ಇಟ್ಕೊಂಡು ಸಾಕಿದಾಗ ನಿಮ್ಮ ಒಂದು ಫಾರ್ಮ್ ಫೇಲ್ ಆಗಲ್ಲ. ಫೇಲ್ ಯಾವಾಗ ಆಗುತ್ತೆ ಅಂದರೆ ಅನುಭವ ಕಡಿಮೆ ಇದ್ದಾಗ. ಸೊ ಅನುಭವ ಪಡೀಲಿಕ್ಕೆ ಭಾಳ ವಯಸ್ಸಿದೆ ಸ್ನೇಹಿತರೆ, ಯಾವುದು ವಯಸ್ಸು ಯಾವುದು ಮೀರಿಲ್ಲ. ಅನುಭವನ ಯಾವ ಬೇಕಾದ್ರೂ ಪಡ್ಕೋಬೋದು. ಯಾರು ಬೇಕು ನೋಡಿ ಹೇಗಿದೆ, ಹೇಗೆ ಕಾಣ್ತದೆ ಸ್ನೇಹಿತರೆ, ಫೋಟೋ ಹೊಡ್ಕೋಬೇಕು ಅಂತ ಅನ್ಸುತ್ತೆ ನೋಡಿ. ಹ್ಞೂ ನೋಡಿ ಹೇಗಿದೆ. ಆಲ್ಮೋಸ್ಟ್ ಇದು ಮೈಸೂರಿಗೆ ಹೋಗೋ ಚಾನ್ಸಸ್ ಇದೆ ನೋಡಿ. ಇಲ್ಲಿ ಪಡ್ಡೆ ಏನು ಅನ್ಸತ್ತೆ ಕಾಮೆಂಟಲ್ಲಿ ತಿಳಿಸಿ, ಸರಿನೂ ತಿಳಿಸಿ, ತಪ್ಪು ತಿಳಿಸಿ, ಎಲ್ಲದಕ್ಕೂ ಕ್ರಿಟಿಸಿಸಮ್ಗೂ ರೆಡಿ ಇದ್ದೀವಿ, ಒಳ್ಳೇದಕ್ಕೂ ರೆಡಿ ಇದ್ದೀವಿ, ಎಲ್ಲದಕ್ಕೂ ರೆಡಿ ಇದ್ದೀವಿ. ಯಾಕಂದರೆ ಕೆಲಸ ಆ ರೀತಿ ಇದೆ ಸ್ನೇಹಿತರೆ. ಮನುಷ್ಯನಿಗೆ ವ್ಯಕ್ತಿತ್ವ ಅವನ ಕೆಲಸ ಹೇಳುತ್ತಂತೆ. ಅವನ ಮಾಡಿರೋ ಕರ್ಮ ಇದೆಯಲ್ಲ, ಅವನ ವ್ಯಕ್ತಿತ್ವ ಬಗ್ಗೆ ಗುರುತಿಸೋದು. ಸೊ ಹಾಗಾಗಿ Nisarga dairy farm ಇವತ್ತು ಏಳು ಬೀಳುಗಳು ನೋಡಿ ಪ್ರತಿಯೊಂದನ್ನು ತಿಳ್ಕೊಂಡು ಒಂದು ಫಾರ್ಮ್ ಡೆವಲಪ್ಮೆಂಟ್ ಮಾಡೋಕ್ಕೆ ಒಬ್ಬ ಫಾರ್ಮರಿಗೆ ಏನು ಬೇಕು ಪ್ರತಿಯೊಂದು ನಾವು ಇಲ್ಲಿ ನಿಮಗೆ ತಿಳಿಸಿರ್ತೀವಿ. ಮಾಡಿ, ಒಳ್ಳೆ ರೀತಿಯಿಂದ ಮಾಡಿ ಹೈನುಗಾರಿಕೆ. ಹೈನುಗಾರಿಕೆ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಆದರೆ ಹೈನುಗಾರಿಕೆನ ಸ್ವಲ್ಪ ಒಂದು ಲೈಟಾಗಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಮಾಡಿದಾಗ ನೋಡಿ ಪಡ್ಡೆ ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಅದೃಷ್ಟವಂತರಿಗೆ ಮಾತ್ರ ಪಡ್ಡೆ ಸಿಗೋದು, ಅವ್ರಿಗೆ ಕೊಡಲ್ಲ. ಏನೇನೋ ಮಾಡಿ ಫೋರ್ಸ್ ಮಾಡಿ ತೊಗೊಂಬಂದಿದ್ದೀನಿ. ಇಲ್ಲ ನನ್ನ ಮಗನಿಗೆ ಬೇಕಾದ್ರೆ ನಾನು ಇರಲಿ, ಫಾರ್ಮಲ್ಲಿ ಇರಲಿ ಅಂತ. ನೋಡಿ ಹೇಗಿದೆ ಒಂದೊಂದು ತಳಿ ನೋಡಿ ಸ್ನೇಹಿತರೆ. ಬಾಡಿ ವೇಟು, ಬಾಡಿ ಸ್ಟ್ರಕ್ಚರ್ ಬಂದು ನೋಡಿದ್ರೆ ನೀವು ಗೊತ್ತಾಗುತ್ತೆ. ವೀಡಿಯೋದಲ್ಲಿ ಗೊತ್ತಾಗಲ್ಲ ಅಂತ ಅನ್ಸುತ್ತೆ, ಬಂದು ನೋಡಿದಾಗ ಸ್ಟ್ರಕ್ಚರ್ ಗೊತ್ತಾಗುತ್ತೆ, ಬಾಡಿ ವೇಟ್ ಗೊತ್ತಾಗುತ್ತೆ, ಹಸು ಬಗ್ಗೆ ಗೊತ್ತಾಗುತ್ತೆ. ನೋಡಿ ನೋಡಿ ನಡೀತಾರೋ ಸ್ಟೈಲ್ ನೋಡಿ. ನಾವೆಲ್ಲದನ್ನು ಬಾಟಮ್ ತೋರಿಸಿ ಹಸು ಸೇಲ್ ಮಾಡಲ್ಲ, ಬಾಟಮ್ ತೋರಿಸಿ ಸೇಲ್ ಮಾಡಲ್ಲ. ಯಾಕಂದರೆ ಪ್ರತಿಯೊಂದು ಟೈಮ್ ತೊಗೊಂಡ್ಬಿಡ್ತೀವಿ. ಆರಾಮಾಗಿ ಒಂದು ತಿಂಗಳು, ಹದಿನೈದು ದಿನ, ಇಪ್ಪತ್ತು ದಿನ ನಮ್ಮ ಹತ್ರ ಇರಲಿ, ಚೆನ್ನಾಗಿದ್ದು ಮೇಯ್ಲಿ, ಆರಾಮಾಗಿ ನನಗೆ ಆರಾಮಾಗಿ ಕರು ಕೊಡಲಿ. ನೋಡಿ ಹೇಗಿದೆ, ಏನು ಅನ್ಸುತ್ತೆ ನೀವೇ ಹೇಳಬೇಕು. ನೋಡಿ ಹಾಲು ಫಲದಿದ್ದು, ಹಾಲು ಫಲ ಸಾಗರ್ ಶೆಟ್ಟಿ ಅವ್ರು ಕೇಳಿದ್ರಲ್ಲ ಇದು, ಸಾಗರ್ ಶೆಟ್ಟಿ ಅವ್ರಿಗೆ. ಹ್ಞೂ ನೋಡಿ ಇಲ್ಲಿ ದೊಡ್ಡ ಫಾರ್ಮಿಂದ ಹಸು ಹೆಂಗಿದೆ ನೋಡಿ. ಸುಸ್ತಾಗಿದೆ, ಇವತ್ತೊಂದಿನ ರಿಲ್ಯಾಕ್ಸ್ ಮಾಡಬೇಕು. ದೊಡ್ಡ ಫಾರ್ಮ್ ಹಸು. ಹಾಂ ಹಾಂ
लड़के दिखाने के लिए बोला।
ನೋಡಿ ಹೇಗಿದೆ. ಏಯ್, ಏನು ಅನ್ಸುತ್ತೆ ಕಾಮೆಂಟಲ್ಲೇ ತಿಳಿಸಿ. ನಿಮಗೆ ಹಸು ಬಗ್ಗೆ ಏನು ಅನ್ಸುತ್ತೆ, ನಾವು ಮಾಡ್ತಿರೋ ಕೆಲಸದ ಬಗ್ಗೆ ಏನು ಅನ್ಸುತ್ತೆ, ಪ್ರತಿಯೊಂದು ನೀವು ಕಾಮೆಂಟಲ್ಲಿ ತಿಳಿಸಾಗ. ನೋಡಿ ಸ್ನೇಹಿತರೆ, ಮನುಷ್ಯ ನಿರಂತರವಾದ ಪ್ರಯತ್ನ ಮಾಡ್ತಾ ಇರ್ತಾನೆ. ಅವನ ಪ್ರಯತ್ನ ಅವನಿಗೆ ಮಾತ್ರ ಗೊತ್ತಿರತ್ತೆ, ಅವನ ಕಷ್ಟ ಅವನಿಗೆ ಗೊತ್ತಿರತ್ತೆ, ಅವನ ಪ್ರಯತ್ನ ಪ್ರಯತ್ನ ಅವನಿಗೆ ಮಾತ್ರ ಗೊತ್ತು, ಅವನ ಸ್ಟ್ರಗಲು ಅವನಿಗೆ ಗೊತ್ತು. ಆದರೆ ಎಲ್ಲದನ್ನು ದಾಟಿ ಇವತ್ತು ಫಾರ್ಮಲ್ಲಿ ಒಂದು ಕ್ರಾಂತಿ ಅಂತಲೇ ಹೇಳ್ಬೋದು. ಇವತ್ತು ಕ್ರಾಂತಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ಇದು ಕಷ್ಟ ಇದೆ. ಯಾಕಂದರೆ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಮಾಡೋಕ್ಕೆ ಹೊರಟಾಗ ಕಷ್ಟ ಇದೆ. ಯಾಕಂದರೆ ಎಲ್ಲರಿಗೂ ಆಯ್ಕೆ ಇದೆಯಲ್ಲ, ಆಯ್ಕೆ ಅನುಭವ ಇರಲ್ಲ. ಆಯ್ಕೆ ಅನುಭವ ಇದ್ರೂ ಅಲ್ಲಿ ಅಲ್ಲಿ ಸಿಗಲ್ಲ, ಕೊಡಲ್ಲ. ಸೊ ಹಾಗಾಗಿ ಇವತ್ತು ನಿರಂತರವಾಗಿ ನಮ್ಮ Nisarga dairy farm Punjab, ಕರ್ನಾಟಕ ಎಲ್ಲ ಕಡೆಯೂ ಪ್ರಯತ್ನ ಪಡ್ತಾಯಿದೆ. ಇನ್ನೊಂದು ಎರಡು ವರ್ಷ ಪ್ರಯತ್ನ ಪಟ್ಟರೆ ನಮ್ಮ ಇವತ್ತು ಕನಸು ಈಡೇರೋದ್ರಲ್ಲಿ ಎರಡನೇ ಅನುಮಾನನೇ ಇಲ್ಲ. ನೋಡಿ ಏನು ಅನಿಸುತ್ತೆ ಇನ್ನೊಮ್ಮೆ ಹೇಳಿ, ಕಾಮೆಂಟಲ್ಲಿ ತಿಳಿಸಿ. ಪ್ರತಿಯೊಂದಕ್ಕೂ ಇಲ್ಲಿ ಶಿವಮೊಗ್ಗ, ಶಿವಮೊಗ್ಗದಲ್ಲಿ ಅವೈಲೇಬಲ್ ಇದ್ದಾವೆ ಹಸುಗಳು, ಬರ್ಬೋದು, ಯಾವ ಬೇಕಾದ್ರೂ ಬರ್ಬೋದು. ಈಗ ಎನಿ ಟೈಮ್ ಐವತ್ತು ಹಸುಗಳು ಎನಿ ಟೈಮ್ ಇರ್ತವೆ. ಯಾವ ದಿನ ಬರ್ಬೋದು, ಯಾವಾಗದು ಬರ್ಬೋದು, ಹಸುಗಳನ್ನ ಆಯ್ಕೆ ಮಾಡ್ಕೋಬೋದು. ಒಂದು ಬ್ರೀಡಿಂಗಲ್ಲಿ ಕೆಲಸ ಮಾಡೋರು ಒಂಥರ ನಮ್ಮ ಒಂದು ಬ್ರೀಡ್ ಒಂಥರ ಫಾರ್ಮ್ ಇದು ಎಲ್ಲರಿಗೂ ಬಾಗಿಲು ತೆರೆದಿರುತ್ತೆ. ಒಳ್ಳೆ ಹೈನುಗಾರಿಕೆ ಮಾಡಿ, ಒಳ್ಳೆ ತಳಿಗಳನ್ನು ಸಾಕಿ. Nisarga dairy farm ನಿಮ್ಮ ಜೊತೆಗಿರುತ್ತೆ ಸ್ನೇಹಿತರೆ. ಧನ್ಯವಾದಗಳು.